ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ C S SHADAKSHARI ಅವರ ಬಗ್ಗೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಮಾಹಿತಿ ಇದೆ. ಏನಂದ್ರೆ ಮಾಹಿತಿ, ಯಾಕೆ ಈ ರೀತಿಯಾದಂತಹ ಒಂದು ಆಪಾದನೆ ಕಂಡು ಬರ್ತಾ ಇದೆ, ರಾಜ್ಯದಲ್ಲಿ C S SHADAKSHARI ಅವರು ಯಾಕೆ ಮೌನವಾಗಿದ್ದಾರೆ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ C S SHADAKSHARI ಅವರು ಈಗ ಮೌನವಾಗಿದ್ದು ಯಾಕೆ, ಹೊಸ ಸರ್ಕಾರ ಬಂದ ಮೇಲೆ ಟಾರ್ಗೆಟ್ ಆದ್ರ C S SHADAKSHARI ಅವರು ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಅನುಮಾನಗಳು, ಅನುಮಾನದ ಒಂದು ಹುತ್ತುಗಳು ಕಂಡು ಬರ್ತಾ ಇದ್ದಾವೆ. ಹಾಗಾದ್ರೆ ಬನ್ನಿ ನೋಡೋಣ, ರಾಜ್ಯದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಮೌನವಾಗಿದ್ದೇಕೆ, ರಾಜ್ಯ ಸರ್ಕಾರ ಇದರ ಏನ್ ಹೇಳ್ತಾ ಇದೆ ಮತ್ತು ಸರ್ಕಾರಿ ನೌಕರರ ಒಂದು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾಕೆ ರಾಜ್ಯದ ಮಾನ್ಯ C S SHADAKSHARI ಅವರು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ರಾಜ್ಯದ ಸರ್ಕಾರಿ ನೌಕರರ ಮುಂದೆ ಇಡ್ತಾ ಇಲ್ಲ ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಒಂದು ಸರ್ಕಾರಿ ನೌಕರರು ನೋಡಲೇಬೇಕಾಗಿರುವಂತಹ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೋಡ್ತಾ ಇದ್ದೀರಾ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಒಂದು ಒಂದು ಸಾಂದರ್ಭಿಕ ಚಿತ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ಏನೋ ಆ ಸಂಘದ ಒಂದು ಲೋಗೋವನ್ನು ನೋಡ್ತಾ ಇದ್ದೀರಾ. ಹಾಗಾಗಿ ರಾಜ್ಯದಲ್ಲಿ ಒಂದು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ರಾಜ್ಯದ ಸರ್ಕಾರಿ ನೌಕರರಿಗೆ ನೀಡುವುದರಲ್ಲಿ ಒಂದು ಸಿಂಹಪಾಲ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ C S SHADAKSHARI ಅವರದು ಇರೋದು ಎಲ್ಲರಿಗೂ ಖಂಡಿತ ಗೊತ್ತಿರುವಂತಹ ಒಂದು ವಿಚಾರ. ಹಾಗಾದರೆ ಈಗ ಒಂದು C S SHADAKSHARI ಅವರು ಬಹಳ ಇಂಪಾರ್ಟೆಂಟ್ ಆಗಿ ಒಂದು ರೋಲ್ ಮಾಡ್ತಾ ಇರೋದ್ರಿಂದಾಗಿ, ಒಂದು ಸರ್ಕಾರಿ ನೌಕರರ ಸಂಘವನ್ನು ನಡೆಸ್ತಾ ಇರೋದ್ರಿಂದಾಗಿ, ಅಧ್ಯಕ್ಷರನ್ನಾಗಿ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಒಂದು C S SHADAKSHARI ಅವರು ಯಾಕೆ ಮೌನವಾಗಿದ್ದಾರೆ ಎಂಬುದರ ಬಗ್ಗೆ ಎಲ್ಲ ಸಮಸ್ತ ಸರ್ಕಾರಿ ನೌಕರರು ಮತ್ತು ಇಲ್ಲಿ ಎಲ್ಲರೂ ಒಂದು ಕೇಳುವಂತ ಪ್ರಶ್ನೆ. ಹಾಗಾಗಿ ರಾಜ್ಯದಲ್ಲಿ ಕೆಲವೊಂದಿಷ್ಟು ಅನುಮಾನಗಳು ಮೂಡಿ ಬರ್ತಾ ಇದ್ದಾವೆ. ಏನಂದ್ರೆ ಹೊಸ ಸರ್ಕಾರ ಬಂದ ಮೇಲೆ ಒಂದು ಟಾರ್ಗೆಟ್ ಆದ್ರ ಅಂತ ಇಲ್ಲಿ ಕೆಲವೊಂದಿಷ್ಟು ಮೌನವಾಗಿದ್ದಕ್ಕೆ ಇವೆಲ್ಲ ಒಂದು ಕ್ವಶನ್ಸ್ಗಳು ಮತ್ತು ವರ್ಗಾವಣೆ ಆಗಿರ್ಬೋದು ಮತ್ತು ಅಮಾನತು ಅವರ ಒಂದು ಅಮಾನತನ್ನು ಸಹ ಮಾಡಲಾಗಿದೆ ಆ ಒಂದು ಅವರ ಒಂದು ಒಂದು ಪದದಿಂದ ಎಂಬುದರ ಬಗ್ಗೆ ಒಂದು ಕೆಲವೊಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹಾಗಾಗಿ ವರ್ಗಾವಣೆ ಶಾಕ್ ನಿಮ್ಗೆಲ್ಲ ಗೊತ್ತಿದೆ, ಶಿವಮೊಗ್ಗದಿಂದ ವರ್ಗಾವಣೆ ಸಹ ಮಾಡಲಾಗಿದೆ. ದಯವಿಟ್ಟು ಮಾಹಿತಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ರಾಜ್ಯದ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತ ಸಂಪೂರ್ಣವಾದ ಮಾಹಿತಿಯನ್ನು ನಾವು ಪ್ರತಿದಿನ ನೀಡ್ತಾ ಇರ್ತೀವಿ. ಹಾಗಾಗಿ ಯಾರೆಲ್ಲ ಒಂದು ಮಾಹಿತಿಯನ್ನು ನೋಡ್ತಾ ಇದ್ದೀರಾ, ಲೈಕ್ ಮಾಡೋದನ್ನು ಬಿಡಿ. ಯಾಕಂದ್ರೆ ನಿಮ್ಮ ಒಂದು ಲೈಕ್ ನಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತದೆ. ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾಗಿ ಬನ್ನಿ ನೋಡೋಣ ಒಂದು ಸಂಪೂರ್ಣ ಸಮಗ್ರವಾದಂತಹ ಮಾಹಿತಿಯನ್ನು. ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ C S SHADAKSHARI ಅವರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಎಂಬುದರ ಬಗ್ಗೆನೂ ಸಹ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸ್ತಾ ಹೋಗಿ. ಯಾಕಂದ್ರೆ ರಾಜ್ಯದಲ್ಲಿ ಒಂದು ಸರ್ಕಾರಿ ನೌಕರರಿಗೆ ಒಂದು ಎಲ್ಲಾ ಕೆಲಸ ಕಾರ್ಯಗಳನ್ನು ಮಾಡಿ ಒಂದು ಮುಗಿಸೋದಕ್ಕೆ ಬಹಳಷ್ಟು ಮುಂಚೂಣಿಯಲ್ಲಿರುವಂತಹ ಒಂದು ಸರ್ಕಾರಿ ನೌಕರರ ಒಂದು ಯಂಗೆಸ್ಟ್ ಯಂಗ್ ಸ್ಟಾರ್ ಅಂತ ಕರೀತಾರೆ, ಒಂದು ರೆಬಲ್ ಅಂತ ಕರೀತಾರೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿಗೆ. ಹಾಗಾಗಿ ಒಂದು ಈ ಒಂದು ರೀತಿಯಂತ ಗರ್ಜಿಸ್ತಾ ಇರುವಂತಹ ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಏನು ಏಳನೇ ವೇತನ ಆಯೋಗದ ಒಂದು ಘಟನೆಯನ್ನು ಮಾಡಲಾಯಿತು. ಆವಾಗಿನಿಂದ ಒಂದು ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಏಳನೇ ವೇತನ ಆಯೋಗದ ಒಂದು ಕಚೇರಿಗೆ ಹೋಗೋದಾಗ್ಲಿ, ಅಧ್ಯಕ್ಷರಿಗೆ ಭೇಟಿ ಆಗೋದಾಗ್ಲಿ, ಹೊಸ ಹೊಸ ಬೇಡಿಕೆಗಳನ್ನು ಇಡೋದಾಗ್ಲಿ, ಒಂದು ಮತ್ತು ರಾಜ್ಯದಲ್ಲಿ ಕ್ರೀಡಾಕೂಟಗಳನ್ನು ಒಂದು ಮತ್ತು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಎಲ್ಲ ಒಂದು ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ನೀಡ್ತಾ ಇದ್ರು. ಆದ್ರೆ ಕೆಲವೊಂದಿಷ್ಟು ದಿನಗಳಿಂದ ನೀವು ನೋಡ್ತಾ ಇದ್ದೀರಾ, ಕೆಲವೊಂದು ಒಂದು ತಿಂಗಳಿಗಿಂತ ಹೆಚ್ಚಿನ ಒಂದು ಕಾಲಾವಕಾಶ ಆಯ್ತು, ಸಿ ಎಸ್ SHADAKSHARI ಅವರು ಯಾವುದೇ ಒಂದು ಸ್ಟೇಟ್ಮೆಂಟ್ ಅನ್ನು ನೀಡೋದಕ್ಕೆ ಮುಂದಾಗ್ತಾ ಇಲ್ಲ. ಹಾಗಾಗಿ ಸರ್ಕಾರಿ ನೌಕರರು ಇಲ್ಲಿ ಬಹಳಷ್ಟು ಯಾಕೆ ಈ ರೀತಿ ಅಂತ ಒಂದು ಮೌನ ಧಾರಣೆ ಮಾಡಿದ್ದಾರೆ ಸಿ ಎಸ್ SHADAKSHARI ಅವರು ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಈ ಒಂದು ಮಾಹಿತಿಗಳನ್ನು ನಾವು ತಿಳಿದುಕೊಳ್ಳೋಣ. ಯಾಕಂದ್ರೆ ತಿಳಿದುಕೊಳ್ಳಬೇಕಾದಂತ ಮಾಹಿತಿ ರಾಜ್ಯದ ಸರ್ಕಾರಿ ನೌಕರರು, ಯಾಕಂದ್ರೆ ಇಲ್ಲಿ SHADAKSHARI ಅವರು ಅಧ್ಯಕ್ಷರ ಸ್ಥಾನದಲ್ಲಿದ್ದು ಎಲ್ಲರಿಗೆ ಒಂದು ಗೈಡ್ಲೈನ್ಸ್ ಅನ್ನು ಕೊಡುವಂತ ಕೆಲಸಗಳನ್ನು ಮಾಡ್ತಾ ಇರಬೇಕು. ಹಾಗಾಗಿ ಎಲ್ಲರ ನಿರೀಕ್ಷೆಗಳು ಇವ್ರ ಮೇಲೆ ಇರುತ್ತವೆ. ಯಾಕಂದ್ರೆ ಈಗಾಗಲೇ ನಿಮ್ಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮತ್ತೊಂದು ಸಲ ಅವಧಿ ವಿಸ್ತರಣೆ ಆಗಿದ್ದರಿಂದ ರಾಜ್ಯದ ಸರ್ಕಾರಿ ನೌಕರರು ಕೆಂಡಾಮಂಡಲಾಗಿದ್ದಾರೆ. ಅವರಿಗೆ ಒಂದು ಸಾಂತ್ವನ ಹೇಳೋದಾಗ್ಲಿ ಮತ್ತು ಹೊಸ ಹೊಸ ಒಂದು ಸರ್ಕಾರಕ್ಕೆ ಒಂದು ಬೇಡಿಕೆಗಳನ್ನು ಇಡೋದು, ಒಂದು ಯಾವುದೇ ರೀತಿಯಂತ ಮುಂದಿನ ಒಂದು ಪ್ರೊಸೆಸ್ ನಡೀತಾ ಇಲ್ಲ. ಹಾಗಾಗಿ ಸರ್ಕಾರಿ ನೌಕರರು ಈಗ ಸಿ ಎಸ್ SHADAKSHARI ಅವರ ಒಂದು ಕಡೆ ನೋಡ್ತಾ ಇರುವಂತ ಒಂದು ವಿಚಾರ. ಹಾಗಾಗಿ ನೋಡ್ತಾ ಇದ್ದೀರಾ, ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಸಿ ಎಸ್ SHADAKSHARI ಅವರಿಗೆ ಏನು ಬಿಗ್ ಶಾಕ್ ಎಂಬುದರ ಬಗ್ಗೆ, ವರ್ಗಾವಣೆ ನಂತರ ಮತ್ತೊಂದು ಶಾಕ್, ಹೊಸ ಸರ್ಕಾರ ಬಂದ ಮೇಲೆ ಟಾರ್ಗೆಟ್ ಆದ್ರ SHADAKSHARI ಅವರು ಏನಿದೆ ನೀವೇ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ನೋಡ್ತಾ ಇದ್ದೀರಾ. ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿ ಎಸ್ SHADAKSHARI ಅವರಿಗೆ ಬಿಗ್ ಶಾಕ್, ಹೊಸ ಸರ್ಕಾರ ಬಂದ ಮೇಲೆ ಟಾರ್ಗೆಟ್ ಆದ್ರ ಸಿ ಎಸ್ SHADAKSHARI ಅವರು ಎಂಬುದರ ಬಗ್ಗೆ ಇಲ್ಲೊಂದು ಅಪೀಲ್ ಅಂತ ಒಂದು ಇಲ್ಲಿ ಕನ್ಫರ್ಮೇಶನ್ ಇದೆ. ರಾಜ್ಯದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಸಿ ಎಸ್ SHADAKSHARI ಅವರಿಗೆ ಯಾಕೆ ಅಮಾನತು ಮಾಡಲಾಗಿದೆ, ಯಾವೆಲ್ಲ ರೀಸನ್ಗಳಿದಾವೆ ಮತ್ತು ಯಾರಿಂದ ಈ ರೀತಿಯಂತ ಅಲಿಗೇಷನ್ ಬಂದಿದೆ ಮತ್ತು ಸಿ ಎಸ್ SHADAKSHARI ಅವರ ಉತ್ತರ ಏನಿದೆ ಎಂಬುದರ ಬಗ್ಗೆ ಎಲ್ಲ ಒಂದು ರೀತಿಯಂತ ಕರ್ನಾಟಕ ಸರ್ಕಾರ ಸರ ಒಂದು ಸರ್ಕಾರ ಒಂದು ಇಲಾಖೆಯ ಬಗ್ಗೆ ಯಾವ ರೀತಿಯಾಗಿ ಒಂದು ಸಹಕಾರ ಸಂಘಗಳ ಉಪನಿರ್ದೇಶಕರು ಹಾಗೂ ಸಂಘಗಳ ಜಿಲ್ಲಾ ನೋಂದಣಾಧಿಕಾರಿಗಳ ಕಚೇರಿ ನಾಲ್ಕನೇ ವಲಯ, ಬೆಂಗಳೂರು ನಗರ ಜಿಲ್ಲೆ, ಸಹಕಾರ ಸೌಧ, ಮೂರನೇ ಮಹಡಿ, ಮೂರನೇ ಮುಖ್ಯ ರಸ್ತೆ, ಒಂದು ಐದನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಜೀರೋ ತ್ರೀ ಅಂತ ಕೊಡಲಾಗಿದೆ. ಏನಂದ್ರೆ ಇಲ್ಲಿ ಮಹತ್ವದ ಮಾಹಿತಿ ಇದೆ ರಾಜ್ಯದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿಗೆ ಸಂಬಂಧಿಸಿದಂತು. ನಿಮ್ಗೆ ಕಾಣಿಸ್ಲಿಲ್ಲ ಅಂದ್ರೆ ದಯವಿಟ್ಟು ಮಾಹಿತಿಯನ್ನು ನೀವು ಕಮೆಂಟ್ಸ್ ಅಲ್ಲಿ ಇದರ ಲಿಂಕ್ ಇರುತ್ತೆ, ದಯವಿಟ್ಟು ಮಾಹಿತಿಯ ಒಂದು ಪಿ ಡಿ ಎಫ್ ಅನ್ನು ಪಡಿಬಹುದು. ಇದರಲ್ಲಿ ಏನಿದೆ ಎಂಬುದರ ಬಗ್ಗೆ ಸಹ ನಾವು ತಿಳಿಸ್ಕೊಡ್ತೀವಿ. ಅದ್ರ ಜೊತೆ ಜೊತೆಗಾಗಿ ನಿಮಗೆ ಕನ್ಫರ್ಮೇಶನ್ ಆಗಿ ಅದರ ಒಂದು ಪಿ ಡಿ ಎಫ್ ಸಹ ನೀವು ತೆಗೆದುಕೊಳ್ಬಹುದು. ನೀವು ನೋಡ್ತಾ ಇದ್ದೀರಾ, ಇವರಿಗೆ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು ಜೀರೋ ಒಂದು. ಮಾನ್ಯರೇ, ವಿಷಯ ಏನಿದೆ, ವಿಷಯಕ್ಕೆ ನೇರವಾಗಿ ಇಲ್ಲಿ ವಿಷಯ ಇದೆ. ಆ ಒಂದು ವಿಷಯ ನೋಡ್ತಾ ಇದ್ರೆ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಸಿ ಎಸ್ SHADAKSHARI ಅವರ ಸದಸ್ಯತ್ವ ನಿಂತು ಹೋಗಿರುವ ಒಂದು ಕುರಿತು ಮಾಹಿತಿ ಒದಗಿಸುವ ಬಗ್ಗೆ, ಏನಂದ್ರೆ ಸದಸ್ಯತ್ವವನ್ನು ಅಮಾನತಿನಲ್ಲಿ ಇಡಬೇಕು ಎಂಬುದರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ಹಾಗಾಗಿ ಇಟ್ಟಿದ್ದಾರಾ ಅಥವಾ ಇಲ್ವಾ ಎಂಬುದರ ಬಗ್ಗೆ ಕನ್ಫರ್ಮೇಶನ್ ಅನ್ನು ಕೇಳುತ್ತಾರೆ ಅಂತ ಒಂದು ಮಹತ್ವದ ಒಂದು ಅಧಿಕೃತವಾದಂತಹ ಜ್ಞಾಪನ ಇದಾಗಿದೆ. ಹಾಗಾಗಿ ಉಲ್ಲೇಖ ಏನಿದೆ, ಯಾರು ಈ ರೀತಿಯಾಗಿ ಮಾಡೋದಕ್ಕೆ ಕಾರಣೀಭೂತರು ಎಂಬುದರ ಬಗ್ಗೆ ನಾವು ನೋಡೋದಾದ್ರೆ, ಶ್ರೀ ಒಂದು ಗಂಗಾಧರ್ ರಾಜ್ಯ ಪರಿಷತ್ ಸದಸ್ಯರು ಇವರ ಮನವಿ ಪತ್ರ ದಿನಾಂಕ ಇಪ್ಪತ್ತ್ ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮನವಿಯನ್ನು ಸಲ್ಲಿಸಿದ್ರು. ಯಾರು ಸಲ್ಲಿಸಿದ್ರು? ಬಿ ಗಂಗಾಧರ್ ಅವರು, ರಾಜ್ಯ ಪರಿಷತ್ ಸದಸ್ಯರು. ಇವರು ಈ ಒಂದು ಅಮಾನತಿನಲ್ಲಿ ಇಡಬೇಕು ಎಂಬುದರ ಬಗ್ಗೆ ತಮ್ಮ ಒಂದು ಮಾಹಿತಿಯನ್ನು ನೀಡಿದ್ರು. ಹಾಗಾಗಿ ಈಗ ಕನ್ಫರ್ಮೇಶನ್ ಅನ್ನು ಕೇಳ್ತಾ ಇದ್ದಾರೆ. ನಿಮ್ಮ ಅಧಿಕೃತವಾದಂತಹ ಮಾಹಿತಿನೇ ನೀವು ನೋಡ್ತಾ ಇದ್ದೀರಾ. ಹಾಗಾಗಿ ಮೇಲ್ಕಂಡ ವಿಷಯಕ್ಕೆ ವಿಷಯವನ್ನು ನಾವು ಸಂಪೂರ್ಣವಾಗಿ ನೋಡ್ತಾ ಹೋದ್ರೆ ವಿಷಯ ಯಾವ ರೀತಿಯಾಗಿದೆ ಎಂಬುದರ ಬಗ್ಗೆ ದಯವಿಟ್ಟು ಮಾಹಿತಿ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ. ಯಾಕಂದ್ರೆ ಮಾಹಿತಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ ಸರ್ಕಾರಿ ನೌಕರರ ಸಂಘಕ್ಕೆ ಸಂಬಂಧಿಸಿದಂತೆ. ಹಾಗಾಗಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಪತ್ರದಲ್ಲಿ ಶ್ರೀ CS SHADAKSHARI ಅವರು ಲೆಕ್ಕಾಧಿಕಾರಿ ಲೆಕ್ಕಾಧ್ಯಕ್ಷರು ಮತ್ತು ಜಂಟಿ ನಿರ್ದೇಶಕರ ಸ್ಥಳೀಯ ಲೆಕ್ಕ ಪರಿಶೋಧನಾ ವರ್ತುಲ ಶಿವಮೊಗ್ಗ ಜಿಲ್ಲೆ ಕರ್ತವ್ಯ ನಿರ್ವಹಿಸುತ್ತಿದ್ದ ಇವರನ್ನು ಉಪನಿರ್ದೇಶಕರ ಕಚೇರಿ ಸಮಾಜ ಕಲ್ಯಾಣ ಇಲಾಖೆ ಕೋಲಾರ ಜಿಲ್ಲೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ಒಂದು ಲೆಕ್ಕಾಧಿಕ ಲೆಕ್ಕಾಧೀಕ್ಷಕರ ಒಂದು ಹುದ್ದೆಗೆ ವರ್ಗಾಯಿಸಿ ಸ್ಥಳ ಒಂದೊಂದು ನಿಯುಕ್ತಿಗೊಳಿಸುವ ಬಗ್ಗೆ ಏನಂದ್ರೆ ಇಲ್ಲಿ ಮಹತ್ವದ ಮಾಹಿತಿ ನಿಮ್ಗೆ ಕಾಣೋದಿಲ್ಲ, ಯಾಕಂದ್ರೆ ಇಲ್ಲಿ ಬಹಳಷ್ಟು ಚಿಕ್ಕದಾಗಿ ಒಂದು ಈ ಒಂದು ಮಾಹಿತಿಯನ್ನು ನೀಡಲಾಗಿದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಏನಂದ್ರೆ ರಾಜ್ಯದಲ್ಲಿ ಶಿವಮೊಗ್ಗದಿಂದ ಎಲ್ಲಿಂದ ಶಿವಮೊಗ್ಗದಿಂದ ಕೋಲಾರಕ್ಕೆ ಅವರಿಗೆ ವರ್ಗಾವಣೆ ಮಾಡಿ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ದಯವಿಟ್ಟು ಮಾಹಿತಿಯನ್ನು ನಿಮ್ಗೆ ಗೊತ್ತಿರಬೇಕು. ಹಾಗಾಗಿ ಲೆಕ್ಕಾಧ್ಯಕ್ಷರ ಒಂದು ಹುದ್ದೆಗೆ ವರ್ಗಾಯಿಸಿ ಸ್ಥಳವನ್ನು ನಿಯುಕ್ತಿಗೊಳಿಸಲಾಗಿರುತ್ತದೆ. ಹೀಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವೈಲಾ ಉಪನಿಧಿ ಮತ್ತು ಉಪವಿಧಿ ಅನುಸಾರ ಸದಸ್ಯತ್ವ ಒಂದು ಮುಂದುವರಿಕೆಯನ್ನು ಒಂದು ಶ್ರೀಯುತರು ಮುಂದಿನ ಒಂದು ಏನೋ ವರ್ಗಾವಣೆಗೊಂಡು ಒಂದು ಕಚೇರಿ ಕರ್ತವ್ಯಕ್ಕೆ ಹಾಜರಾಗುವವರೆಗೆ ಅಮಾನತಿನಲ್ಲಿ ಇಡಬೇಕು ಎಂಬುದರ ಬಗ್ಗೆ ಬಹಳಷ್ಟು ಇಂಪಾರ್ಟೆಂಟ್. ಏನಂದ್ರೆ ಶಿವಮೊಗ್ಗದಿಂದ ಕೋಲಾರಕ್ಕೆ ವರ್ಗಾವಣೆ ಮಾಡಲಾಗಿದೆ. ಹಾಗಾಗಿ ಒಂದು ಈ ಒಂದು ನೌಕರರ ಸಂಘದ ಒಂದು ಉಪವಿಧಿ ಏನಿದೆ ಅನುಸಾರ ಅದ್ರ ಅನುಸಾರ ಏನಿದೆ ಅಂದ್ರೆ ಸದಸ್ಯತ್ವ ಒಂದು ಅಮಾನತಿನಲ್ಲಿ ಮುಂದುವರಿಕೆಯನ್ನು ಒಂದು ಮುಂದಿನ ಒಂದು ಅವರು ಎಲ್ಲಿ ಒಂದು ವರದಿ ಮಾಡಿಕೊಳ್ಳುವವರೆಗೆ ಇಲ್ಲಿ ಬಿಡುಗಡೆ ಹೊಂದಿ ಅಲ್ಲಿ ವರದಿ ಮಾಡುವವರೆಗೆ ಇಲ್ಲಿ ಅಮಾನತಿನಲ್ಲಿ ಇಡಬೇಕು ಅಂತ ಶ್ರೀ ಬಿ ಗಂಗಾಧರ್ ಅವರು ರಾಜ್ಯ ಪರಿಷತ್ ಸದಸ್ಯರು ಈ ರೀತಿಯಂತ ಮನವಿಯನ್ನು ಮಾಡಿದ್ರು. ಅದಕ್ಕೆ ಅನುಗುಣವಾಗಿ ಏನಂದ್ರೆ ಇವರ ಸದಸ್ಯತ್ವವನ್ನು ಆ ಒಂದು ಅಮಾನತಿನಲ್ಲಿಡುವ ಬಗ್ಗೆ ಬಯಲ ರೀತಿ ಹಾಗೂ ಒಂದು ದತ್ತವಾದಂತ ಒಂದು ಇದರ ಪರಿಶೀಲಿಸಿ ಅನುಮಾ ಒಂದು ನಿಯಮಾನುಸಾರ ತುರ್ತಾಗಿ ಕ್ರಮ ಕೈಗೊಂಡು ಕೈಗೊಂಡ ಕ್ರಮದ ಬಗ್ಗೆ ಕಚೇರಿಗೆ ವರದಿ ಸಲ್ಲಿಸಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿ ನೀವು ನೋಡಿದ್ರಿ. ಗಂಗಾಧರ್ ಅವರು ರಾಜ್ಯ ಪರಿಷತ್ ಸದಸ್ಯರು ಈ ರೀತಿ ಮನವಿ ಪತ್ರವನ್ನು ಸಲ್ಲಿಸಿದ್ರು ಇಪ್ಪತ್ತ್ ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು. ಶಿವಮೊಗ್ಗದಿಂದ ಕೋಲಾರಕ್ಕೆ ವರ್ಗಾವಣೆ ಹೊಂದಿದ್ದಾರೆ ರಾಜ್ಯ CS SHADAKSHARI ಅವರು, ಮಾನ್ಯ ಒಂದು CS SHADAKSHARI ಅವರು. ಹಾಗಾಗಿ ಈ ರೀತಿಯಂತ ಒಂದು ಕಚೇರಿಗೆ ಒಂದು ಕೈಗೊಂಡಿರುವಂತಹ ಕ್ರಮಗಳ ಬಗ್ಗೆ ಕೇಳಿದ್ದಾರೆ ಗಂಗಾಧರ್ ಅವರು. ತಮ್ಮ ವಿಶ್ವಾಸಿ ಸಂಘಗಳ ಜಿಲ್ಲಾ ನೋಂದಣಾಧಿಕಾರಿಗಳು ನಾಲ್ಕನೇ ವಲಯ ಬೆಂಗಳೂರು ನಗರ ಜಿಲ್ಲೆ ಅಂತ ನೀಡಲಾಗಿದೆ. ಪ್ರತಿಯನ್ನು ಯಾರಿಗೆ ನೀಡಲಾಗಿದೆ? ಈ ಒಂದು ಪ್ರತಿಯನ್ನು ಗಂಗಾಧರ್ ಅವರಿಗೆ, ರಾಜ್ಯ ಪರಿಷತ್ ಸದಸ್ಯರು ಇವರಿಗೆ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆ ಮೂರನೇ ಮಹಡಿ ಒಂದು ಶಾಂತಿನಗರ ಒಂದು ಬೆಂಗಳೂರು ಇವರಿಗೆ ಮಾಹಿತಿಗಾಗಿ ಕಳುಹಿಸಿ ಕೊಡಲಾಗಿದೆ. ಅಂದ್ರೆ ರಾಜ್ಯದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು CS SHADAKSHARI ಅವರಿಗೆ ಅವರ ಒಂದು ಅಮಾನತಿನಲ್ಲಿ ಇಡಲಾಗಿದೆ ಸದಸ್ಯತ್ವವನ್ನು ಎಂಬುದರ ಬಗ್ಗೆ ಇಲ್ಲಿ ಮಾಹಿತಿ ಕ್ಲಿಯರ್ ಕಟ್ ಆಗಿ ಬರ್ತಾ ಇದೆ. ಹಾಗಾಗಿ ಇನ್ನೊಂದಿಷ್ಟು ಮಾಹಿತಿಗಳನ್ನು ನಾವು ತಿಳಿತಾ ಹೋದ್ರೆ ಏನಂದ್ರೆ, ರಾಜ್ಯದ ಸರ್ಕಾರಿ ನೌಕರರ ಒಂದು ಸಂಘದ ಅಧ್ಯಕ್ಷರಾಗಿರುವಂತಹ ಒಂದು CS SHADAKSHARI ಅವರು ಏಳನೇ ವೇತನ ಆಯೋಗಕ್ಕೆ ಪದೇ ಪದೇ ಎಲ್ಲಾ ಒಂದು ಮಾಹಿತಿಗಳು ನೀಡ್ತಾ ಹೋಗ್ತಾ ಇದ್ರು. ಆದ್ರೆ ಈಗ ಒಂದು ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಇಪ್ಪತ್ನಾಲ್ಕರವರೆಗೆ ಅವಧಿ ವಿಸ್ತರಣೆ ಮಾಡಿದ ಸರ್ಕಾರ ಈಗ ಯಾವುದೇ ರೀತಿಯಾಗಿ ಒಂದು CS SHADAKSHARI ಅವರು ತಮ್ಮ ಒಂದು ಯಾವುದೇ ರೀತಿಯಂತ ಸ್ಟೇಟ್ಮೆಂಟ್ಗಳು ನೀಡೋದಕ್ಕೆ ಮುಂದಾಗ್ತಾ ಇಲ್ಲ SHADAKSHARI ಅವರು. ಹಾಗಾಗಿ ಸರ್ಕಾರಿ ನೌಕರರು ಕೇಳ್ತಾ ಇದ್ದಾರೆ, ನಮ್ಮ ನಾಯಕರಾಗಿ ನೀವು ಧ್ವನಿ ಎತ್ತಲೇಬೇಕು, ಸರ್ಕಾರ ಯಾಕೆ ಈ ರೀತಿಯಾಗಿ ನಿಮಗೆ ಮೌನವಾಗಿ ಕೂರಿಸಿದೆಯಾ ಅಂತ ಇಲ್ಲಿ ಕೆಲವೊಂದಿಷ್ಟು ಶಾಕಿಂಗ್ ಒಂದು ಸರ್ಕಾರಿ ನೌಕರರ ಒಂದು ಇಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿಗೆ ಕೇಳಿರುವಂತಹ ಪ್ರಶ್ನೆಗಳು. ಹಾಗಾಗಿ ರಾಜ್ಯದ CS SHADAKSHARI ಅವರು ಯಾಕೆ ಮೌನವಾಗಿದ್ದಾರಾ, ಒಂದು ಟಾರ್ಗೆಟ್ ಆಗಬಹುದಾ, ಟಾರ್ಗೆಟ್ ಆಗಿದ್ದಾರಾ ಎಂಬುದರ ಬಗ್ಗೆ ಇಲ್ಲಿ ಕೆಲವೊಂದಿಷ್ಟು ಅನುಮಾನಗಳು ಸರ್ಕಾರಿ ನೌಕರರ ಒಂದು ಬೆನ್ನು ತಟ್ಟುತ್ತಾ ಇದ್ದಾವೆ. ಹಾಗಾಗಿ ರಾಜ್ಯದಲ್ಲಿ ಈ ರೀತಿಯಂತಹ ಅನುಮಾನಗಳಿಗೆ CS SHADAKSHARI ಅವರೇ ಖುದ್ದಾಗಿ ಆನ್ಸರ್ ನೀಡಲು ಕೆಲವೇ ದಿನಗಳಲ್ಲಿ ತಮ್ಮ ಒಂದು ಅಧಿಕೃತವಾಗಿ ಯಾವ ರೀತಿಯಾಗಿ ಒಂದು ಈಗ ಒಂದು ಸೈಲೆಂಟ್ ಆಗಿರುವಂತಹ ಒಂದು ಯಾಕೆ ಸೈಲೆಂಟ್ ಆಗಿದ್ದಾರೆ ಎಂಬುದರ ಬಗ್ಗೆ ನಿಮ್ಗೆಲ್ಲ ರೀಸನ್ ಗೊತ್ತಾಗಿರ್ಬೋದು. ಹಾಗಾಗಿ ಕೆಲವೊಂದಿಷ್ಟು ದಿನಗಳಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಸಹ ಮಾಡಲಿದ್ದೇವೆ ಎಂಬುದರ ಬಗ್ಗೆ ಕೆಲವೊಂದಿಷ್ಟು ದಿನಗಳ ಹಿಂದೆ ನಿಮ್ಗೆಲ್ಲ ಗೊತ್ತಿದೆ, ಒಂದು ಮಾಹಿತಿಯನ್ನು ನೀಡಿದ್ರು. ಹಾಗಾಗಿ ಮಾರ್ಚ್ ಅಥವಾ ಒಂದು ಫೆಬ್ರವರಿ ಅಥವಾ ಮಾರ್ಚ್ ನಲ್ಲಿನೇ ರಾಜ್ಯದಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡೋದಕ್ಕೆ ನಾವು ಮುಂದಾಗೋಣ ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಒಂದು ಸೂಕ್ಷ್ಮ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ರು ಸರ್ಕಾರಿ ನೌಕರರನ್ನು ಉದ್ದೇಶಿಸಿ. ಹಾಗಾಗಿ ಕೆಲವೇ ದಿನಗಳಲ್ಲಿ ಏನು ಈ ಒಂದು ಕೋಲಾರದ ಕೋಲಾರಕ್ಕೆ ವರ್ಗಾವಣೆಗೊಂಡು ಅವರ ಒಂದು ಅಮಾನತಿನಲ್ಲಿರುವ ಒಂದು ಸದಸ್ಯತ್ವವನ್ನು ಪುನರ್ ಮತ್ತೆ ಒಂದು ಇದು ಆದ ಮೇಲೆ ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯಂತ ಮೋಸ ಮಾಡೋದಕ್ಕೆ, ಮೋಸ ಹೋಗೋದಕ್ಕೆ ನಾನು ಬಿಡೋದಿಲ್ಲ. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ನಾನು ಎಲ್ಲ ಕೆಲಸ ಕಾರ್ಯಗಳನ್ನು ಸರ್ಕಾರಿ ನೌಕರರ ಒಂದು ಹಿತಕ್ಕಾಗಿ ಮಾಡ್ತೀನಿ ಎಂಬುದರ ಬಗ್ಗೆ ನಿಮ್ಗೆಲ್ಲ ಕೆಲವೊಂದಿಷ್ಟು ಭಾಷಣಗಳಲ್ಲಿ ಒಂದು ಮೊನ್ನೆ ತಾನೇ ತುಮಕೂರಿನಲ್ಲಿ ನಡೆದಿರುವಂತ ಒಂದು ಏನಂದ್ರೆ ತುಮಕೂರಿನಲ್ಲಿ ಒಂದು ಕ್ರೀಡಾಕೂಟ ನಡೀತು. ಆ ಕ್ರೀಡಾಕೂಟದಲ್ಲಿ ರಾಜ್ಯದ ಸರ್ಕಾರಿ ನೌಕರರಿಗೆ ಒಂದು ಉದ್ದೇಶಿಸಿ ಮಾನ್ಯ ಮುಖ್ಯ ಒಂದು ಇಲ್ಲಿ CS SHADAKSHARI ಅವರು ಹೇಳಿದ್ರು, ನಾನು ಎಲ್ಲದಕ್ಕೂ ಸಿದ್ಧ, ರಾಜ್ಯದಲ್ಲಿ ಯಾವುದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಒಂದು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಒಂದು ಅವಧಿ ಒಳಗಡೆನೆ ನಾವು ಏಳನೇ ವೇತನ ಆಯೋಗ ಪಡೆಯೋಣ, ಅನಿರ್ದಿಷ್ಟ ಅವಧಿ ಮುಷ್ಕರನ್ನು ಸಹ ಕೆಲವೊಂದಿಷ್ಟು ದಿನಗಳಲ್ಲಿ ಮಾಡೋದಕ್ಕೆ ನಾವು ಸಿದ್ಧರಾಗೋಣ ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳು ನೀಡಿದ್ರು. ಹಾಗಾಗಿ ನೀವು ನೋಡಿದ್ರಿ ಈಗಾಗಲೇ ರಾಜ್ಯದಲ್ಲಿ ಈ ರೀತಿಯಂತ ಒಂದು ಒಂದು ಆರೋಪ ಪ್ರತ್ಯಾರೋಪ ನಡೀತಾ ಇದ್ದು, ರಾಜ್ಯದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿಗೆ ಬಿಗ್ ಶಾಕ್ ಮೇಲೆ ಮತ್ತೆ ವರ್ಗಾವಣೆ ನಂತರ ಶಾಕ್ ಮೇಲೆ ಶಾಕ್ ನಡೀತಾ ಇದ್ದು, ರಾಜ್ಯದಲ್ಲಿ ಹೊಸ ಸರ್ಕಾರ ಬಂದ ಮೇಲೆ ಏನ್ ಟಾರ್ಗೆಟ್ ಆದ್ರ ಅಂತ ಕ್ವಶನ್ಸ್ಗಳು ನಡೀತಾ ಇದ್ವು. ಆದ್ರೆ ಎಲ್ಲಾ ಒಂದು ಕ್ವಶನ್ಸ್ ಗಳಿಗೆ ಆನ್ಸರ್ ಸಿಕ್ಕಾಗಿದೆ. ರಾಜ್ಯದಲ್ಲಿ ವರ್ಗಾವಣೆಗೊಂಡಿರುವ CS SHADAKSHARI ಅವರು ಶಿವಮೊಗ್ಗದಿಂದ ಕೋಲಾರಕ್ಕೆ ವರ್ಗಾವಣೆಯಾಗಿದ್ದು, ರಾಜ್ಯದಲ್ಲಿ ಕೆಲವೇ ದಿನಗಳಲ್ಲಿ ಇನ್ನು ಈ ಒಂದು ರೂಟೀನ್ ಆಗಿ ಒಂದು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಧ್ವನಿಯನ್ನು ಎತ್ತಾರೆ ಎಂಬುದರ ಬಗ್ಗೆ ಕೆಲವೊಂದಿಷ್ಟು ದಿನಗಳು ಕಾದು ನೋಡಬೇಕಾಗಿದೆ. ನಿಮ್ಗೆ ಅನಿಸುತ್ತೆ, ರಾಜ್ಯದಲ್ಲಿ CS SHADAKSHARI ಅವರ ಒಂದು ಯಾವ ರೀತಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಸರ್ಕಾರಿ ನೌಕರರಿಗೆ ಒಂದು ವೇತನ ಆಯೋಗ ಮತ್ತು ಒ ಪಿ ಎಸ್ಗೆ ಸಂಬಂಧಿಸಿದ ಅಪ್ಡೇಟ್ಸ್ಗಳು ಯಾವ ರೀತಿಯಾಗಿ ನೀಡಬೇಕು ಮತ್ತು ಒಂದು ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡಬೇಕಾ ಅಥವಾ ಮಾನ್ಯ CS SHADAKSHARI ಅವರು ಒಂದು ಏಳನೇ ವೇತನ ಆಯೋಗದ ಅವಧಿವರೆಗೆ ಕಾಯಬೇಕಾ ಎಂಬುದರ ಬಗ್ಗೆ ನಿಮ್ಮ ಒಂದು ಉತ್ತರವನ್ನು ನಿಮ್ಮ ಒಂದು ಕಮೆಂಟ್ಸ್ ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದಿಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.